Nammadallada Paathra. ಲೇಖಕರು Vasudhendra. Nammadallada Paathra. ಅಮ್ಮನ ಅಡಿಗೆಯ ರುಚಿ ಯಾವಾಗಲೂ ನನ್ನನ್ನು ಊರಿನ ಕಡೆ ಸೆಳೆಯುತ್ತಿತ್ತು. ಆದರೆ ಆ ಸಲ ನಾನು ಊರಿಗೆ ಹೋಗುವಾಗ ಇನ್ನೆರಡು ವಿಷಯಗಳು ನನ್ನ ಉತ್ಸಾಹಕ್ಕೆ ಪ್ರಮುಖ ಕಾರಣಗಳಾಗಿದ್ದವು. ಮೊದಲನೆಯದಾಗಿ, ಕಳೆದ ಸೆಮಿಸ್ಟರ್ನ ಇಂಜಿನಿಯರಿಂಗ್ನಲ್ಲಿ ನಾನು ಪ್ರಥಮ ರ್ಯಾಂಕಿನಲ್ಲಿ ಪಾಸಾಗಿದ್ದೆ. ಊರಲ್ಲಾಗಲೇ ಅಪ್ಪ, ಅಮ್ಮ, ಅಕ್ಕ ಸಿಹಿ ಹಂಚಿ ಎಂಥ ಬುದ್ಧಿವಂತ ಹುಡುಗನವ್ವ ಅಂತ ಎಲ್ಲರಿಂದಲೂ ಅನಿಸಿದ್ರು. ಅವರೆಲ್ಲರ ಎದುರಿಗೆ ಒಂದಿಷ್ಟು ಸ್ಟೈಲ್ ಹೊಡೆಯಬಹುದು ಎಂದು ಆಗಲೇ ಮನಸ್ಸಿನಲ್ಲಿ ಮಂಡಿಗೆ ಸವಿಯುತ್ತಿದ್ದೆ. ಅಪ್ಪನಿಗೆ ಒಪ್ಪಿಸಿ ಲೋಕಲ್ ಪೇಪರ್ನಲ್ಲಿ ನನ್ನ ಫೋಟೋ ಹಾಕಿಸಿಕೊಳ್ಳಬೇಕೆಂಬ ಭರ್ಜರಿ ಯೋಜನೆಯನ್ನು ಹಾಕಿಸಿಕೊಂಡಿದ್ದೆ. ಎರಡನೆಯ ವಿಶೇಷವೆಂದರೆ, ಅಪ್ಪ ಮನೆಗೆ ಒಂದು ಕಪ್ಪು ಬಿಳುಪಿನ ಟಿವಿ ಕೊಂಡು ತಂದಿದ್ದ. ಸಿನಿಮಾಗಳನ್ನ ತೋರಿಸುವ ಟಿವಿ ಇರುವುದೇ ಸಿನಿಮಾ ತೋರಿಸಲಿಕ್ಕೆ ಎಂದು ನಾನಂದುಕೊಂಡಿದ್ದ ಕಾಲವದು. ಈ ಪುಟ್ಟ ಪೆಟ್ಟಿಗೆ ನಮ್ಮ ಮನೆಯ ಪಡಸಾಲೆಯಲ್ಲಿ ಕುಳಿತಿದೆ ಎನ್ನುವ ವಿಚಾರ ನನಗೆ ಹೆಮ್ಮೆ, ಖುಷಿ, ಅಚ್ಚರಿಯ ಸಂಗತಿಯಾಗಿತ್ತು. ಭಾರತಕ್ಕೆ ಅದೀಗ ತಾನೇ ಈ ಮಾಯಾ ಪೆಟ್ಟಿಗೆ ಕಾಲಿಟ್ಟಿತ್ತು. ನನ್ನ ಹಾಸ್ಟೆಲ್ಲಿಗೆ ಹತ್ತಿರದಲ್ಲಿದ್ದ ಮಂಗಳೂರಿಗೆ ಹೋದಾಗ್ಲೊಮ್ಮೆ ಎಲ್ಲೋ ಒಂದ್ ಕಡೆ ಅಟಂಬಾಂಬನ್ನ ನೋಡುವಂತೆ ನೋಡ್ ಬಂದಿದ್ದು ಬಿಟ್ರೆ ನನಗೆ ಟಿವಿಯ ಪರಿಚಯವಿರಲಿಲ್ಲ. ನನ್ನ ಹಲವಾರು ಹಾಸ್ಟೆಲ್ ಗೆಳೆಯರು ಬೆಂಗಳೂರಿನವರು ಆಗ್ಲೇ ತಮ್ಮ ಮನೆಯಲ್ಲಿ ಟಿವಿ ಬಂದಾಗಿದೆ ಎಂದು ಹೆಮ್ಮೆಯಿಂದ ಹೇಳ್ಕೊಂಡು ಹೊಟ್ಟೆ ಉರಿಸ್ತಿದ್ರು. ಈಗ ನಾನೂ ಬೀಗುವ ಸರದಿ. ರಜೆಯ ಎಲ್ಲಾ ದಿನಗಳಲ್ಲೂ ತಪ್ಪದೇ ಟಿವಿ ನೋಡುವುದೆಂದು ನಿರ್ಧರಿಸಿಕೊಂಡಿದ್ದೆ. ಅಕ್ಕ ಆಗ್ಲೇ ಅದನ್ನ on.
Sample complete. Ready to continue?